ಮಹಾನ್ ತತ್ವಜ್ಞಾನಿ ನಮ್ಮ ಕಡಕೋಳದ ಮಡಿವಾಳಪ್ಪನವರು ಸ್ವತಃ ತೋಡಿರ್ತಕ್ಕಂಥ ಈ ಒಂದು ಬಾವಿ ತಮಗೆಲ್ಲರಿಗೂ ಗೊತ್ತಿದೆ. ಇದರ ಬಗ್ಗೆ ಮೊದಲೇ ಅಪ್ಡೇಟನ್ನು ಕೊಟ್ಟಿದ್ದೆ. ಮಾಡಿ ಉಣ್ಣು ಬೇಕಾದಷ್ಟು, ನೀ ಬೇಡಿ ಉಣ್ಣು ನೀಡಿದಷ್ಟು ಅಂಥೇಳಿ. ಈ ಒಂದು ಬಾವಿಯನ್ನು ತೋಡಿರ್ತಕ್ಕಂಥ ಹಿನ್ನೆಲೆ ಅತ್ಯಂತ ರೋಚಕವಾದಂಥ ಘಟನೆ ಕೂಡ ಉಂಟು. ಅಂದರೆ ನಾವು ಸ್ವತಃ ದುಡಿದಂಥ ಕಾರ್ಯ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಎಷ್ಟಾದರೂ ನಾವು ಉಣ್ಣಲಿಕ್ಕೆ ಆಗುತ್ತೆ. ಸೊ ಅದೇ ಬೇರೆಯವ್ರ ಹತ್ರ ಕೈ ಚಾಚಿದರೆ ಅವರು ಎಷ್ಟನ್ನು ನೀಡ್ತಾರೋ ಅಷ್ಟನ್ನು ಮಾತ್ರ ಸ್ವೀಕರಿಸಬೇಕಾಗ್ತದೆ ಅಂತ ಹೇಳಿದ್ದೆ. ಹಾಗೆಯೇ ಈ ಮುಂಬರುವ ಪೀಳಿಗೆಗೂ ಕೂಡ ಈ ಒಂದು ಬಾವಿಯ ಹಿನ್ನೆಲೆ ಮಹತ್ವ ಎಂಥದ್ದು ಅಂತ ಹೇಳಿ ತಿಳಿಸುವ ಒಂದು ಪ್ರಯತ್ನಕ್ಕೋಸ್ಕರ ಮತ್ತೆ ಆ ಒಂದು ಬಾವಿಯನ್ನು ರಿನೋವೇಷನ್ ಮಾಡ್ತಾ ಇರತಕ್ಕಂಥದ್ದು. ಇನ್ನು ಕೆಲವೇ ದಿನಗಳಲ್ಲಿ ಆ ಸಂಪೂರ್ಣವಾದಂಥ ಬಾವಿ ಮತ್ತೊಮ್ಮೆ ತಲೆ ಎತ್ತಿರ್ತಕ್ಕಂಥದ್ದು. ಅಂದರೆ ಮುಂದಿನ ಪೀಳಿಗೆಗೆ ಅವರ ಒಂದು ಕಾರ್ಯ ಮಾದರಿಯಾಗಲಿ, ಸಮಾಜಕ್ಕೆ ಗೊತ್ತಾಗಲಿ ಅಂತ ಅನ್ನೋ ಒಂದು ಕಾರ್ಯಕ್ಕೋಸ್ಕರ ಎಲ್ಲರೂ ಸಹಿತ ಊರಿನ ಪ್ರಮುಖರು, ಮಠಾಧ್ಯಕ್ಷರಾದ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯ, ಅಂದರೆ ಈ ಒಂದು ಪೂಜೆ ನೆರವೇರಿತು. ತಾವು ನೋಡಿದರೆ ಕೂಡ ಮಠದ ಪಕ್ಕದಲ್ಲಿರ್ತಕ್ಕಂಥದ್ದು, ಅಂದರೆ ಪೂರ್ವ ಅಭಿಮುಖವಾಗಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಈ ಒಂದು ಪವಿತ್ರವಾದಂಥ ಬಾವಿ ಇರ್ತಕ್ಕಂಥದ್ದು. ಸ್ವತಃ ನಮ್ಮ ಕಡಕೋಳದ ಮಡಿವಾಳಪ್ಪನವರೇ ತೋರಿರ್ತಕ್ಕಂಥ ಈ ಒಂದು ಬಾವಿ ಹೇಳೋರ ಹಾಗೆ ಮಾಡಿ ಉಣ್ಣು ಬೇಕಾದಷ್ಟು, ನೀ ಬೇಡಿ ಉಣ್ಣು ನೀಡಿದಷ್ಟು ಅಂಥೇಳಿ. ಇನ್ನೊಂದು ನೆನಪು ಮಾಡ್ತೀನಿ. ಇದರ ಕತೆ ಏನಪ್ಪ ಅಂತಂದರೆ, ತಮ್ಗೆ ಗೊತ್ತಿದೆ, ಅವರು ಒಂದು ಭಕ್ತರ ಮನೆಗೆ ಹೋದಾಗ ಎಣ್ಣೆಗಾಯಿ ಮಾಡಿರ್ತಾರೆ. ಆ ಒಂದು ಆದರೆ ಬದನೆಕಾಯಿ ಅಂತ ಮಾಡಿರ್ತಾರೆ. ಆ ಒಂದು ಪಲ್ಯ ಊಟ ಮಾಡಿದ ಮೇಲೆ ಅವರಿಗಾದಂಥ ಒಂದು ನಾಲಿಗೆಯ ಚಪಲಕ್ಕೆ ಅವರೊಂದು ಡಿಸಿಷನ್ ತೊಗೊಂಡು ಈ ಮಾತನ್ನು ಹೇಳಿರ್ತಕ್ಕಂಥದ್ದು. ಸ್ವತಃ ಅವರೇ ಒಂದು ಬದನೆ ತೋಟವನ್ನು ಮಾಡಿ, ಬಾವಿಯನ್ನು ತೋಡಿ, ಇದರ ಮುಖಾಂತರ ನೀರನ್ನು ಹಾಯಿಸಿ ಸ್ವತಃ ಅಡಿಗೆಯನ್ನು ಮಾಡಿ ತಿಂದಿರ್ತಕ್ಕಂಥ ಉದಾಹರಣೆ ತಾವೆಲ್ಲರೂ ಕೂಡ ಕೇಳಿದ್ದೀರ. ಇದೇ ರೀತಿ ಮತ್ತೆ ನೆಕ್ಸ್ಟ್ ಅಪ್ಡೇಟಲ್ಲಿ ಸಿಗ್ತೀನಿ. Until then, bye bye, take care, thank you so much. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಸಿಗುವ. Thank you.